ಕ್ಷೇತ್ರ ಪುನರ್ವಿಂಗಡಣೆ ಚರ್ಚೆಯನ್ನ MK Stalin ಹೇಗೆ ಒಕ್ಕೂಟ ವ್ಯವಸ್ಥೆಯ ರಾಷ್ಟ್ರೀಯ ಹೋರಾಟವಾಗಿ ಬದಲಿಸಿದ್ದಾರೆ? ಬಿಜೆಪಿಯ ಕ್ಷೇತ್ರ ಪುನರ್ವಿಂಗಡಣೆ ಯೋಜನೆಯ ವಿರುದ್ಧ ಭಾರತದಾದ್ಯಂತದ ನಾಯಕರನ್ನ ತಮಿಳುನಾಡು ಸಿಎಂ MK Stalin ಯಾಕೆ ಒಗ್ಗೂಡಿಸ್ತಾ ಇದ್ದಾರೆ? ಬಿಜೆಪಿಯ ಕೇಂದ್ರೀಕೃತ ಅಜೆಂಡಾ ವಿರುದ್ಧ ಸ್ಟಾಲಿನ್ ಪ್ರಬಲ ಧ್ವನಿಯಾಗಿ ಹೊರಹೊಮ್ಮುತ್ತಾ ಇದ್ದಾರಾ? ಭಾರತದ ಒಕ್ಕೂಟ ರಚನೆಯನ್ನ ರಕ್ಷಿಸುವಂತ ಹೋರಾಟಕ್ಕೆ ಚೆನ್ನೈ ಸಮ್ಮೇಳನ ಮಹತ್ವದ ತಿರುವಾಗಲಿದೆಯಾ? ದಕ್ಷಿಣ ಭಾರತದ ಹೋರಾಟ ಅಂತ ಶುರುವಾಗಿ ಈಗ ಉತ್ತರದ ಪಕ್ಷಗಳನ್ನು ಸೇರಿಸಿಕೊಂಡಿರುವಂತಹ ಈ ಹೋರಾಟ ಯಾವ ಸ್ವರೂಪವನ್ನು ಪಡೆಯಲಿದೆ? ಈ ಹೋರಾಟ ಯಶಸ್ವಿಯಾದ್ರೆ ರಾಜಕೀಯವಾಗಿ ಬಿಜೆಪಿಗೆ ದೊಡ್ಡ ಸವಾಲೆದುರಾಗಲಿದೆಯಾ? ರಾಜ್ಯ ಸ್ವಾಯತ್ತತೆಯನ್ನು ದುರ್ಬಲಗೊಳಿಸುವಂತಹ ಬಿಜೆಪಿಯ ಪ್ರಯತ್ನಗಳ ವಿರುದ್ಧ MK Stalin ಹೋರಾಟ ಪ್ರಾದೇಶಿಕ ಪಕ್ಷಗಳನ್ನು ಒಂದುಗೂಡಿಸಬಲ್ಲದ? ಕ್ಷೇತ್ರ ಪುನರ್ವಿಂಗಡಣೆ ವಿರುದ್ಧದ ಈ ಹೋರಾಟ ಕೇವಲ ಲೋಕಸಭಾ ಸ್ಥಾನಗಳ ಸಂಖ್ಯೆ ಬಗ್ಗೆ ಮಾತ್ರನಾ ಅಥವಾ ಭಾರತದ ಪ್ರಜಾಪ್ರಭುತ್ವವನ್ನು ರಕ್ಷಿಸೋದಾಗಿದೆಯಾ? ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಮೋದಿ ಸರ್ಕಾರ ಹಾಗೆ ದಕ್ಷಿಣ ರಾಜ್ಯಗಳ ನಡುವಿನ ಜಟಾಪಟಿಗೆ ದಾರಿ ಆಗ್ತಾ ಇರುವಂತಹ ಹೊತ್ತಿನಲ್ಲಿ ಎದ್ದಿರುವಂತಹ ಈ ಎಲ್ಲಾ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕೆಳಗಡೆ ಕಮೆಂಟ್ ಮಾಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಕ್ಷೇತ್ರ ಪುನರ್ವಿಂಗಡಣೆ ವಿರುದ್ಧ ಮಾರ್ಚ್ ಇಪ್ಪತ್ತೆರಡರಂದು ಚೆನ್ನೈನಲ್ಲಿ ಸಭೆ ನಡೀತಾ ಇದೆ. ಸಭೆಗೆ ತಮಿಳುನಾಡು ಮುಖ್ಯಮಂತ್ರಿ MK Stalin ಏಳು ರಾಜ್ಯಗಳ ನಾಯಕರನ್ನು ಆಹ್ವಾನಿಸಿದ್ದಾರೆ. ಇದರೊಂದಿಗೆ ಅವರು ಮತ್ತೊಮ್ಮೆ ರಾಷ್ಟ್ರ ರಾಜಕಾರಣದಲ್ಲಿ ಗಮನ ಸೆಳೀತಾ ಇದ್ದಾರೆ. ಈಗಾಗಲೇ ಆಂಧ್ರ ಪ್ರದೇಶ, ಕರ್ನಾಟಕ, ಕೇರಳ, ತೆಲಂಗಾಣ, ಒಡಿಶಾ, ಪಶ್ಚಿಮ ಬಂಗಾಳ ಮತ್ತೆ ಪಂಜಾಬ್ ಮುಖ್ಯಮಂತ್ರಿಗಳು ಮತ್ತೆ ರಾಜಕೀಯ ನಾಯಕರನ್ನ ಸ್ಟಾಲಿನ್ ಅವರು ಸಂಪರ್ಕ ಮಾಡಿದ್ದಾರೆ. ಕ್ಷೇತ್ರ ಪುನರ್ವಿಂಗಡಣೆಯಿಂದ ಲೋಕಸಭೆಯಲ್ಲಿ ದಕ್ಷಿಣ ರಾಜ್ಯಗಳ ಪ್ರಾತಿನಿಧ್ಯಕ್ಕೆ ಇರುವಂತಹ ಸಂಭಾವ್ಯ ಬೆದರಿಕೆಯ ಬಗ್ಗೆ ಅವರು ಒತ್ತಿ ಹೇಳಿದ್ದಾರೆ. ಸಂಸತ್ತಿನಲ್ಲಿ ಈ ವಿಷಯ ಪ್ರಸ್ತಾಪಿಸೋದಿಕ್ಕೆ ಇಂಡಿಯಾ ಮೈತ್ರಿಕೂಟದ ಪಕ್ಷಗಳು ಮತ್ತಿತರ ಸಮಾನ ಮನಸ್ಕ ಸಂಸದರೊಂದಿಗೆ ಜೊತೆಯಾಗುವುದಕ್ಕೂ ಕೂಡ ಇತ್ತೀಚಿನ ಸಭೆಯಲ್ಲಿ ಡಿಎಂಕೆ ಸಂಸದರು ನಿರ್ಧಾರ ಮಾಡಿದ್ದಾರೆ. ಜನಸಂಖ್ಯೆ ಆಧಾರಿತ ಕ್ಷೇತ್ರ ಪುನರ್ವಿಂಗಡಣೆ ತಮಿಳುನಾಡು ಮತ್ತಿತರ ದಕ್ಷಿಣ ರಾಜ್ಯಗಳ ಮೇಲೆ ಏನ್ ಪರಿಣಾಮ ಬೀರಲಿದೆ ಅನ್ನೋದು ಈಗ ಪ್ರಶ್ನೆಯಾಗಿದೆ. ಈ ಕುರಿತು ಚರ್ಚೆ ಮಾಡೋದಕ್ಕೆ ಮಾರ್ಚ್ ಐದರಂದು ಸ್ಟಾಲಿನ್ ಸರ್ವಪಕ್ಷ ಸಭೆಯನ್ನು ಕರೆದಿದ್ರು. ಅದಾದ ಬಳಿಕ ಕ್ಷೇತ್ರ ಪುನರ್ವಿಂಗಡಣೆ ವಿರುದ್ಧ ಪ್ರತಿಭಟನೆಗಳನ್ನ ನಡೆಸೋದಿಕ್ಕೆ ಮತ್ತೆ ಜಾಗೃತಿಯನ್ನ ಮೂಡಿಸೋದಿಕ್ಕೆ ಜಂಟಿ ಕ್ರಿಯಾ ಸಮಿತಿಯನ್ನ ರಚನೆ ಮಾಡಲಾಯಿತು. ಎರಡ್ ಸಾವಿರದ ಇಪ್ಪತ್ತಾರರ ಕ್ಷೇತ್ರ ವಿಂಗಡಣೆ ದಕ್ಷಿಣದ ರಾಜ್ಯಗಳಲ್ಲಿ, ಅದರಲ್ಲೂ ತಮಿಳುನಾಡು, ಕೇರಳ ಮತ್ತೆ ಕರ್ನಾಟಕದಲ್ಲಿ ಕಳವಳಕ್ಕೆ ಕಾರಣ ಆಗಿದೆ. ಈ ರಾಜ್ಯಗಳು ಜನಸಂಖ್ಯಾ ನಿಯಂತ್ರಣ ನೀತಿಯಲ್ಲಿ ಯಶಸ್ಸನ್ನ ಸಾಧಿಸಿವೆ. ಹಾಗಾಗಿ ಜನನ ನಿಯಂತ್ರಣದ ಪರಿಣಾಮವಾಗಿ ಸಂಸದೀಯ ಪ್ರಾತಿನಿಧ್ಯ ನಷ್ಟ ಆಗಬಹುದು ಅನ್ನುವಂಥ ಒಂದು ಆತಂಕ ತಲೆದೂರಿದೆ. ಆದ್ರೆ ಉತ್ತರದ ರಾಜ್ಯಗಳ ಸನ್ನಿವೇಶ ಇದಕ್ಕೆ ತದ್ವಿರುದ್ಧವಾಗಿದೆ. ಜನಸಂಖ್ಯೆ ಹೆಚ್ಚಿರುವಂತಹ ಉತ್ತರದ ರಾಜ್ಯಗಳು ಹೆಚ್ಚುವರಿ ಸಂಸತ್ ಸ್ಥಾನಗಳನ್ನು ಪಡೆಯುವಂತಹ ಸಾಧ್ಯತೆ ಇದೆ. ಹಾಗಾದಾಗ ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯ ಆಗಲಿದೆ ಅನ್ನೋದು ಸ್ಟಾಲಿನ್ ಅವರ ವಾದ. ಶಿಕ್ಷಣ, ಆರೋಗ್ಯ ಮತ್ತೆ ಕುಟುಂಬ ಯೋಜನೆಯಲ್ಲಿ ಸಾಧನೆ ಮಾಡಿರುವಂತಹ ಈ ರಾಜ್ಯಗಳಿಗೆ ಇದು ಶಿಕ್ಷೆ ಅನ್ನುವಂತಾಗಲಿದೆ ಅನ್ನೋದಂತೂ ನಿಜ.
ಆದರೆ ಜನಸಂಖ್ಯಾ ಬೆಳವಣಿಗೆ ತಡೆಯುವಲ್ಲಿ ವಿಫಲವಾದಂಥ ರಾಜ್ಯಗಳಿಗೆ ರಾಜಕೀಯ ಲಾಭ ಸಿಗಲಿದೆ. ಕ್ಷೇತ್ರ ಪುನರ್ವಿಂಗಡಣೆಗೆ ಮುಂದಾಗಿರುವಂತಹ ಬಿಜೆಪಿ ಅದನ್ನ ಸಾಂವಿಧಾನಿಕ ಅವಶ್ಯಕತೆ ಅಂತ ಸಮರ್ಥಿಸಿಕೊಂಡಿದೆ. ಅದು ಮಾತ್ರ ಅಲ್ಲದೆ ಅದರಿಂದ ಯಾವುದೇ ಸ್ಥಾನ ನಷ್ಟ ಆಗೋದಿಲ್ಲ ಅಂತ ಕೂಡ ಅದು ಹೇಳ್ತಾ ಇದೆ. ಆದ್ರೆ ತನಗ್ ಬೇಕಾದ ಹಾಗೆ ರಾಜಕೀಯ ಸನ್ನಿವೇಶವನ್ನ ಬದಲಿಸಿಕೊಳ್ಳೋದಕ್ಕೆ ಬಿಜೆಪಿ ಈ ಕ್ಷೇತ್ರ ಪುನರ್ವಿಂಗಡಣೆಯನ್ನ ಬಳಸ್ಕೊಳ್ತಾ ಇದೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಜನಗಣತಿ ಆಧಾರದ ಮೇಲೆ ಮುಂದಿನ ವರ್ಷ ನಡೆಯಲಿರುವಂತಹ ಈ ಕ್ಷೇತ್ರ ಮರುವಿಂಗಡಣೆಯಿಂದ ದಕ್ಷಿಣ ಭಾರತದಲ್ಲಿ ಒಂದೇ ಒಂದು ಲೋಕಸಭೆ ಸೀಟು ಕಡಿಮೆ ಆಗೋದಿಲ್ಲ ಅನ್ನೋಂಥ ಒಂದು ಸ್ಪಷ್ಟನೆಯನ್ನ ಅಮಿತ್ ಶಾ ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ದಕ್ಷಿಣ ಭಾರತದ ಜನರ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಕೊಂಡಿದ್ದಾರೆ. ಕ್ಷೇತ್ರ ಮರು ವಿಂಗಡಣೆ ಬಳಿಕ ದಕ್ಷಿಣದಲ್ಲಿ ಒಂದೇ ಒಂದು ಲೋಕಸಭಾ ಸೀಟು ಕಡಿಮೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಕ್ಷೇತ್ರ ಮರು ವಿಂಗಡಣೆ ಪ್ರಕ್ರಿಯೆ ಒಕ್ಕೂಟ ವ್ಯವಸ್ಥೆಯನ್ನ ಎತ್ತಿ ಹಿಡಿಯೋದಕ್ಕೆ ಪಾರದರ್ಶಕತೆ ಹಾಗೂ ನ್ಯಾಯೋಚಿತವಾಗಿ ನಡೆಯಲಿದೆ ಅಂತೆಲ್ಲ ದೊಡ್ಡ ದೊಡ್ಡ ಪದಗಳನ್ನು ಬಳಸಿ ಅಮಿತ್ ಶಾ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ. ತಮಿಳುನಾಡು ಸಿಎಂ MK Stalin ಕ್ಷೇತ್ರ ಮರು ವಿಂಗಡಣೆ ಬಗ್ಗೆ ತೀವ್ರ ವಿರೋಧ ವ್ಯಕ್ತಪಡಿಸಿ ಮಾತನಾಡಿದಂತಹ ಬೆನ್ನಲ್ಲೇನೆ ಅಮಿತ್ ಶಾ ಅವರು ಈ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಜನಸಂಖ್ಯೆ ಆಧಾರದಲ್ಲಿ ಕ್ಷೇತ್ರ ಮರುವಿಂಗಡಣೆ ನಡೆಸಿದ್ರೆ ಮೂವತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರುವಂತಹ ತಮಿಳುನಾಡು ಎಂಟು ಕ್ಷೇತ್ರಗಳನ್ನ ಕಳೆದುಕೊಳ್ಳಲಿದೆ ಅಂತ ಸ್ಟಾಲಿನ್ ಅವರು ಆತಂಕ ವ್ಯಕ್ತಪಡಿಸಿದ್ರು. ಈ ಹಿನ್ನೆಲೆಯಲ್ಲಿ ಅಮಿತ್ ಶಾ ಅವರು ಈ ಒಂದು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಆದ್ರೆ ತಮಿಳುನಾಡು ಇದನ್ನೆಲ್ಲ ನಂಬಿಕೊಂಡು ಕೂರು ಪೈಕಿ ಅಲ್ಲ. ಇದೇ ವೇಳೆ ಕ್ಷೇತ್ರ ವಿಂಗಡಣೆ ಆಯೋಗದಲ್ಲಿ ಸದಸ್ಯರು ಯಾರಿರಲಿದ್ದಾರೆ? ಆಯೋಗದ ಹೆಚ್ಚಿನ ಸದಸ್ಯರು ಬಿಜೆಪಿಯ ಬೆಂಬಲಿಗರಾಗಿರ್ತಾರೆ ಅಂತ ಸ್ಪಷ್ಟವಾಗಿ ನಾವೆಲ್ಲ ಊಹೆ ಮಾಡಬಹುದು. ಅಂಥವ್ರು ಎಂಥ ಶಿಫಾರಸುಗಳನ್ನ ಮಾಡಬಲ್ಲರು ಅನ್ನೋದು ಕೂಡ ಗ್ರಹಿಸೋದು ಏನು ಕಷ್ಟ ಅಲ್ಲ. ತಮಿಳುನಾಡು ಪ್ರಸ್ತುತ ಮೂವತ್ತೊಂಬತ್ತು ಲೋಕಸಭಾ ಸ್ಥಾನಗಳನ್ನ ಹೊಂದಿದೆ. ಆದ್ರೆ ಕ್ಷೇತ್ರ ಪುನರ್ವಿಂಗಡಣೆ ಬಳಿಕ ಈ ಸಂಖ್ಯೆ ಕಡಿಮೆ ಆಗಬಹುದು ಅಂತ ತಜ್ಞರು ಹೇಳಿದ್ದಾರೆ. ಸ್ಟಾಲಿನ್ ಇದನ್ನ ಒಕ್ಕೂಟ ವ್ಯವಸ್ಥೆಯ ಮೇಲಿನ ನೇರ ದಾಳಿ ಅಂತ ಹೇಳಿದ್ದಾರೆ. ಬಿಜೆಪಿ ಉದ್ದೇಶಿಸಿರುವ ರೀತಿಯ ಕ್ಷೇತ್ರ ಪುನರ್ವಿಂಗಡಣೆಯಿಂದ ಭಾರತದ ರಾಜಕೀಯ ಸನ್ನಿವೇಶನ ಪೂರ್ತಿಯಾಗಿ ಬದಲಾಗಿ ಹೋಗಬಹುದು ಅನ್ನೋದು ಅವರ ಆತಂಕ ಆಗಿದೆ. ಹಾಗಾದಾಗ ರಾಷ್ಟ್ರೀಯ ನಿರ್ಧಾರ ತೆಗೆದುಕೊಳ್ಳುವಿಕೆಯಲ್ಲಿ ದಕ್ಷಿಣದ ರಾಜ್ಯಗಳ ಪ್ರಭಾವ ಕಡಿಮೆ ಆದೀತು ಅಂತ ಸ್ಟಾಲಿನ್ ಅವರು ಎಚ್ಚರಿಸಿದ್ದಾರೆ. ಈ ಬಗ್ಗೆ ಕ್ಷೇತ್ರ ಪುನರ್ವಿಂಗಡಣೆ ಎಲ್ಲ ಅಧಿಕಾರವನ್ನು ಉತ್ತರದ ರಾಜ್ಯಗಳ ಕೈಯಲ್ಲಿ ಇಟ್ಟುಬಿಡುತ್ತೆ. ಪ್ರಮುಖ ವಿಷಯಗಳಲ್ಲಿ ದಕ್ಷಿಣದ ರಾಜ್ಯಗಳಿಗೆ ಧ್ವನಿಯೇ ಇಲ್ಲದಂತಾಗತ್ತೆ. ಬಿಜೆಪಿ ಎಲ್ಲವನ್ನ ಯಾವ ಮುಚ್ಚು ಮರೆ ಇಲ್ಲದೆ ಹೇಳ್ತಾ ಇಲ್ಲ ಅನ್ನೋದೇ ಇಲ್ಲಿ ಸಮಸ್ಯೆ. ಈಗ ಕ್ಷೇತ್ರ ಪುನರ್ವಿಂಗಡಣೆಯನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋದು ಸಹ ಕಷ್ಟಕರವಾಗಿರುತ್ತೆ. ಈಗ ತಮಿಳುನಾಡು ಈ ವಿಚಾರವಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ನಾಯಕರ ಬೆಂಬಲವನ್ನು ಪಡೆಯೋದಿಕ್ಕೆ ಸಾಧ್ಯ ಆದ್ರೆ ಬಿಜೆಪಿ ವಿರುದ್ಧ ಗಟ್ಟಿ ಧ್ವನಿ ಸಾಧ್ಯ ಆಗಬಹುದು. ಆಗ ಬಿಜೆಪಿ ಎಲ್ಲವನ್ನ ಸ್ಪಷ್ಟವಾಗಿ ಹೇಳೋದು ಅನಿವಾರ್ಯ ಆಗಬಹುದು. ರಾಜ್ಯದ ಸ್ವಾಯತ್ತತೆಗೆ ಧಕ್ಕೆ ತರುವಂಥ ಯಾವುದೇ ನೀತಿಗಳನ್ನ ಡಿಎಂಕೆ ಯಾವತ್ತಿನಿಂದಾನೂ ವಿರೋಧ ಮಾಡ್ತಾನೆ ಬಂದಿದೆ. ಎನ್ ಇ ಪಿ ವಿರುದ್ಧ ಕೂಡ ತಮಿಳುನಾಡು ನಿಂತಿದೆ. ಹಾಗೆ ಶಿಕ್ಷಣದಲ್ಲಿ ರಾಜ್ಯದ ಹಕ್ಕುಗಳ ಮೇಲಿನ ಅತಿಕ್ರಮಣ ಅದು ಅಂತ ತಮಿಳುನಾಡು ಹೇಳಿದೆ. ಡಿಎಂಕೆ ಸರ್ಕಾರ ಎನ್ ಇ ಪಿ ಜಾರಿಯನ್ನು ತರೋದಕ್ಕೆ ಸ್ಪಷ್ಟವಾಗಿ ನಿರಾಕರಿಸಿದೆ. ಅದು ಹಿಂದಿಯನ್ನ ಸೂಕ್ಷ್ಮವಾಗಿ ಉತ್ತೇಜಿಸುತ್ತೆ ಮತ್ತೆ ಪಠ್ಯಕ್ರಮದಲ್ಲಿ ರಾಜ್ಯದ ಸ್ವಾಯತ್ತತೆಯನ್ನ ಕಸಿಯುತ್ತೆ. ಈ ಮೂಲಕ ತಮಿಳುನಾಡಿನ ದ್ವಿಭಾಷಾ ನೀತಿಯನ್ನ ಎನ್ ಇ ಪಿ ದುರ್ಬಲಗೊಳಿಸುತ್ತೆ ಅಂತ ಸ್ಟಾಲಿನ್ ಅವರು ಹೇಳಿದ್ದಾರೆ.
ಅಂಥ ಯಾವುದೇ ನೀತಿಗಳನ್ನ ಸ್ಟಾಲಿನ್ ನಿರಂತರವಾಗಿ ವಿರೋಧ ಮಾಡ್ತಾನೆ ಬಂದಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳು, ಸಾರ್ವಜನಿಕ ಆಡಳಿತ ಮತ್ತೆ ಶಿಕ್ಷಣ ಸಂಸ್ಥೆಗಳಲ್ಲಿ ಕೇಂದ್ರ ಸರ್ಕಾರ ಹಿಂದಿಯನ್ನ ತರ್ತಾ ಇರೋದನ್ನ ಸ್ಟಾಲಿನ್ ಅವರು ಮತ್ತೆ ಮತ್ತೆ ಪ್ರಶ್ನೆ ಮಾಡ್ತಾನೆ ಬಂದಿದ್ದಾರೆ. ಪ್ರಾದೇಶಿಕ ಭಾಷೆಗಳಿಗೆ ಹಿಂದಿ ಹೊಡೆತ ಆಗೋದನ್ನ ತಪ್ಪಿಸುವಂಥ ವಿಚಾರದಲ್ಲಿ ಅವರು ದೃಢವಾಗಿದ್ದಾರೆ. ಇದೇ ಕಳಕಳಿಯಿಂದಾನೇ ಹಲವಾರು ಬಾರಿ ಪ್ರಧಾನಿ ಮೋದಿ ಅವರಿಗೆ ಸ್ಟಾಲಿನ್ ಅವರು ಪತ್ರ ಬರೆದಿದ್ದಾರೆ. ಈಗ ತಮಿಳುನಾಡು ಸರ್ಕಾರ ತನ್ನ ಬಜೆಟ್ ಲೋಗೋದಲ್ಲಿ ರೂಪಾಯಿ ಚಿಹ್ನೆಯ ಬದಲಿಗೆ ತಮಿಳು ಅಕ್ಷರವನ್ನು ಬಳಸಿರೋದು ಇದ್ರ ಮತ್ತೊಂದು ನಿದರ್ಶನ. ತನ್ನ ನಿಲುವನ್ನು ಖಚಿತಪಡಿಸೋದಿಕ್ಕೆ, ಒತ್ತಿ ಹೇಳೋದಿಕ್ಕೆ ಅದು ಎಲ್ಲ ಅವಕಾಶಗಳನ್ನ ಸರಿಯಾಗಿಯೇ ಬಳಸ್ಕೊಳ್ತಾ ಇದೆ. ರೂಪಾಯಿ ಚಿಹ್ನೆ ಬದಲಿಗೆ ತಮಿಳು ಅಕ್ಷರ ಬದಲಿಸಿರೋದು ಕೂಡ ಹಿಂದಿ ಹೇರಿಕೆ ಮತ್ತೆ ತ್ರಿಭಾಷಾ ನೀತಿಯ ಸಾಂಕೇತಿಕ ನಿರಾಕರಣೆ ಅಂತ ಅದು ಸ್ಪಷ್ಟವಾಗಿ ಹೇಳಿದೆ. ಎನ್ ಇ ಪಿ ಜಾರಿಗೆ ತರೋದಕ್ಕೆ ತಮಿಳುನಾಡು ನಿರಾಕರಿಸಿದೆ ಅನ್ನುವಂಥ ಕಾರಣದಿಂದಾಗಿಯೇ ಕೇಂದ್ರ ಸರ್ಕಾರ ಸಮಗ್ರ ಶಿಕ್ಷಾ ನಿಧಿಯಲ್ಲಿ ತಮಿಳುನಾಡಿನ ಪಾಲನ್ನ ತಡೆ ಹಿಡಿತು. ಆದರೆ ತಮಿಳುನಾಡು ಅದಕ್ಕೂ ಬಗ್ಲಿಲ್ಲ. ಸ್ವತಃ ತನ್ನ ಖಜಾನೆಯಿಂದಲೇ ಸಮಗ್ರ ಶಿಕ್ಷಾ ಯೋಜನೆಗೆ ಕೇಂದ್ರ ಸರ್ಕಾರ ತಡೆ ಹಿಡಿದಂತಹ ಎರಡ್ ಸಾವಿರದ ನೂರ ಐವತ್ತೆರಡು ಕೋಟಿಯನ್ನ ಬಿಡುಗಡೆ ಮಾಡ್ತು. ತ್ರಿಭಾಷಾ ನೀತಿಯಂತಹ ವಿಷಯಗಳಲ್ಲಿನ ಹೋರಾಟ ತಮಿಳುನಾಡಿಗೆ ಒಂದು ಆಯ್ಕೆಯಲ್ಲ, ಬದಲಿಗೆ ಅದು ತಮಿಳುನಾಡಿನ ಅವಶ್ಯಕತೆಯಾಗಿದೆ ಅನ್ನೋದು ತಮಿಳುನಾಡು ಸರ್ಕಾರದ ನಿಲುವು. ಅಂತಿಮವಾಗಿ ಅದು ಫಲ ನೀಡುತ್ತೋ ಇಲ್ವೋ ಅದು ಬೇರೆ ವಿಚಾರ. ಆದ್ರೆ ಡಿ ಎಂ ಕೆ ಬಿಜೆಪಿಯ ಆಕ್ರಮಣವನ್ನ ವಿರೋಧಿಸೋದಿಕ್ಕೆ ಇಂಥ ಹೋರಾಟವನ್ನ ಮಾಡದೇ ಇರೋದಿಲ್ಲ. ಈಗದು ರಾಷ್ಟ್ರೀಯ ನಾಯಕರನ್ನ ಕ್ಷೇತ್ರ ಪುನರ್ವಿಂಗಡಣೆ ವಿರುದ್ಧದ ಹೋರಾಟದಲ್ಲಿ ಜೊತೆಗೂಡಿಸಿಕೊಳ್ಳೋದಿಕ್ಕೆ ನೋಡ್ತಾ ಇದೆ. ಕ್ಷೇತ್ರ ಪುನರ್ವಿಂಗಡಣೆ ವಿರುದ್ಧ ಚೆನ್ನೈನಲ್ಲಿ ನಡೆಯುವಂತಹ ಸಮ್ಮೇಳನ ಪಶ್ಚಿಮ ಬಂಗಾಳ, ಮಹಾರಾಷ್ಟ್ರ, ಬಿಹಾರ, ಜಾರ್ಖಂಡ್ ಮತ್ತೆ ತೆಲಂಗಾಣದ ವಿಪಕ್ಷ ನಾಯಕರು ಸೇರಿದಂತೆ ಎಲ್ಲಾ ಪ್ರಮುಖ ನಾಯಕರನ್ನ ಒಟ್ಟುಗೂಡಿಸುವಂತಹ ಸಾಧ್ಯತೆ ಇದೆ. ರಾಜ್ಯಗಳ ಸ್ವಾಯತ್ತತೆ ಕಸಿಯುವಂತಹ ಬಿಜೆಪಿ ತಂತ್ರದ ವಿರುದ್ಧ ವಿರೋಧ ಪಕ್ಷಗಳನ್ನು ಒಗ್ಗೂಡಿಸುವಂತಹ ಸ್ಟಾಲಿನ್ ಅವರ ಪ್ರಯತ್ನಗಳ ಮುಂದುವರಿಕೆಯಾಗಿ ಕೂಡ ಈ ಒಂದು ಸಮ್ಮೇಳನ ಮುಖ್ಯ ಆಗ್ತಾ ಇದೆ. ಈ ಸಮ್ಮೇಳನ ದಕ್ಷಿಣದ ರಾಜ್ಯಗಳು ಮತ್ತೆ ಜನರ ಹಿತಾಸಕ್ತಿಗಳನ್ನು ರಕ್ಷಿಸುವಂತಹ ನಿಟ್ಟಿನ ಪ್ರಮುಖ ಹೆಜ್ಜೆ ಆಗಲಿದೆ ಅನ್ನುವಂಥ ನಿರೀಕ್ಷೆಗಳಿವೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಧಿಕಾರ ವಹಿಸಿಕೊಂಡಾಗಿನಿಂದ ಸ್ಟಾಲಿನ್ ಬಿಜೆಪಿಯ ಕೇಂದ್ರೀಕೃತ ಅಜೆಂಡವನ್ನು ತೀವ್ರವಾಗಿ ವಿರೋಧ ಮಾಡ್ತಾನೆ ಬಂದವರು. ಒಕ್ಕೂಟ ಮತ್ತೆ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಕೈಗೊಳ್ಳುವ ಮೂಲಕ ತಮಿಳುನಾಡಿನ ಆಚೆಗೂ ಅವರು ಪ್ರಭಾವಿಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆರಂಭವಾದಂಥ All India Federation for Social Justice ರಾಷ್ಟ್ರವ್ಯಾಪಿ ಜಾತಿ ಜನಗಣತಿಗೆ ಒತ್ತಾಯಿಸುವಂತಹ ಗುರಿಯನ್ನ ಹೊಂದಿದೆ. ಜಾರ್ಖಂಡ್, ಬಿಹಾರ ಮತ್ತೆ ಪಶ್ಚಿಮ ಬಂಗಾಳದ ನಾಯಕರು ಇದನ್ನು ಬೆಂಬಲಿಸಿದ್ದಾರೆ. ರಾಷ್ಟ್ರದಾದ್ಯಂತ ವಿರೋಧ ಪಕ್ಷಗಳ ಒಕ್ಕೂಟ ನಿರ್ಮಿಸುವಂತಹ ಅವ್ರ ಪ್ರಯತ್ನಗಳು ಇಷ್ಟು ವರ್ಷಗಳಲ್ಲಿ ದೊಡ್ಡ ಮಟ್ಟದಲ್ಲಿನೇ ಜನಪ್ರಿಯತೆಯನ್ನು ಗಳಿಸಿವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಮೊದಲು ಕೂಡ ವಿವಿಧ ನಾಯಕರೊಂದಿಗೆ ಚರ್ಚೆಗಳಲ್ಲಿ ತೊಡಗಿಸಿಕೊಳ್ಳುವಂತಹ ಮೂಲಕ ಅವರು ಬಿಜೆಪಿಯೇತರ ಶಕ್ತಿಗಳನ್ನು ಒಗ್ಗೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಈಗ ಈ ಕ್ಷೇತ್ರ ಪುನರ್ವಿಂಗಡಣೆಯ ಸಮ್ಮೇಳನ ಕೂಡ ಅವರ ಅಂಥ ಪ್ರಯತ್ನಗಳ ವಿಶಾಲ ರೂಪದಂತೆ ಕಾಣಿಸ್ತಾ ಇದೆ. ಕ್ಷೇತ್ರ ಪುನರ್ವಿಂಗಡಣೆ ಕುರಿತು ಚರ್ಚೆಯನ್ನ ಒಕ್ಕೂಟ ವ್ಯವಸ್ಥೆ ಕುರಿತ ವಿಷಯವಾಗಿ ರೂಪಿಸುವ ಮೂಲಕ ಸ್ಟಾಲಿನ್ ಇಟ್ಟಿರುವಂತಹ ಹೆಜ್ಜೆ ದೊಡ್ಡದು. ಪ್ರಾದೇಶಿಕ ರಾಜಕೀಯವನ್ನು ಮೀರಿ ಕ್ಷೇತ್ರ ಪುನರ್ವಿಂಗಡಣೆ ವಿಷಯವನ್ನ ಅವರು ರಾಷ್ಟ್ರೀಯ ವಿಷಯವಾಗಿ ಪರಿವರ್ತಿಸ್ತಾ ಇದ್ದಾರೆ.
ತಮಿಳುನಾಡು ಮತ್ತೆ ಇತರ ದಕ್ಷಿಣ ರಾಜ್ಯಗಳು ಕ್ಷೇತ್ರ ಪುನರ್ವಿಂಗಡಣೆಯಿಂದಾಗಿ ಲೋಕಸಭಾ ಸ್ಥಾನಗಳನ್ನ ಕಳೆದುಕೊಳ್ಬೇಕಾಗಬಹುದು ಅನ್ನೋದು ಸಣ್ಣ ಮಟ್ಟದ ಕಳವಳವಾಗಿ ಉಳಿದಿಲ್ಲ. ಲೋಕಸಭಾ ಕ್ಷೇತ್ರಗಳ ನಷ್ಟ ಅನ್ನೋದು ಕೇವಲ ರಾಜಕೀಯ ಸಂಖ್ಯೆಗಳಿಗೆ ಮಾತ್ರ ಸೀಮಿತ ಅಲ್ಲ, ಅದು ಆರ್ಥಿಕ ಸಂಪನ್ಮೂಲ ಹಂಚಿಕೆ ಮತ್ತೆ ರಾಷ್ಟ್ರೀಯ ನಿರ್ಧಾರ ತೆಗೆದುಕೊಳ್ಳುವಿಕೆಯಲ್ಲಿ ದಕ್ಷಿಣದ ಪ್ರಾತಿನಿಧ್ಯ ಕುಸಿಯುವ ಬಗ್ಗೆಯೂ ಕೂಡ ಇರುವಂತಹ ಕಳಕಳಿಯಾಗಿದೆ. ಕ್ಷೇತ್ರ ಪುನರ್ವಿಂಗಡಣೆ ವಿರುದ್ಧದ ಸಮ್ಮೇಳನಕ್ಕೆ ಈಗಾಗಲೇ ವ್ಯಾಪಕ ಬೆಂಬಲ ವ್ಯಕ್ತ ಆಗಿದೆ. ಪ್ರಮುಖ ವಿರೋಧ ಪಕ್ಷಗಳ ನಾಯಕರು ಚೆನ್ನೈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದ್ರಿಂದಾಗಿ ಈ ಸಮ್ಮೇಳನ ಭಾರತದ ಒಕ್ಕೂಟ ರಚನೆಗಾಗಿ ನಡೀತಾ ಇರುವಂತಹ ದೊಡ್ಡ ರಾಷ್ಟ್ರೀಯ ಆಂದೋಲನವಾಗಿ ಗಮನ ಸೆಳೆಯಲಿದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಈ ವಿಷಯದಲ್ಲಿ ಸ್ಟಾಲಿನ್ ಅವರ ಬದ್ಧತೆ, ಖಡಕ್ ನಿಲುವು ಹಾಗೂ ಅದಕ್ಕೆ ವ್ಯಕ್ತವಾಗ್ತಾ ಇರುವಂತಹ ವ್ಯಾಪಕ ಬೆಂಬಲ ಬಿಜೆಪಿಗೆ ಮುಂದೊಂದು ದಿನ ರಾಜಕೀಯವಾಗಿಯೂ ಕೂಡ ತಲೆನೋವಾಗುವಂತಹ ಸಾಧ್ಯತೆ ಇಲ್ಲದೇ ಇಲ್ಲ. ಇಂಡಿಯಾ ಒಕ್ಕೂಟ ದುರ್ಬಲವಾಗಿದೆ, ಕಾಂಗ್ರೆಸ್ ನಾಯಕತ್ವದ ಬಗ್ಗೆ ಪ್ರಶ್ನೆಗಳಿವೆ. ಇಂಥ ಸಂದರ್ಭದಲ್ಲೇ ಸ್ಟಾಲಿನ್ ಕ್ಷೇತ್ರ ಪುನರ್ವಿಂಗಡಣೆ ಬಗ್ಗೆ ದೊಡ್ಡದೊಂದು ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಮೊದಲು ದಕ್ಷಿಣದ ರಾಜ್ಯಗಳು ಮಾತ್ರನೇ ಒಟ್ಟಾಗುತ್ತವೆ ಅನ್ನುವಂತಿದ್ದಂಥ ಈ ಹೋರಾಟಕ್ಕೆ ಈಗ ರಾಷ್ಟ್ರೀಯ ರೂಪ ಬರ್ತಾ ಇದೆ. ಪಂಜಾಬ್, ಪಶ್ಚಿಮ ಬಂಗಾಳ, ಜಾರ್ಖಂಡ್ ಮತ್ತಿತರ ರಾಜ್ಯಗಳ ಆಡಳಿತಾರೂಢ ಪಕ್ಷಗಳು ಸ್ಟಾಲಿನ್ಗೆ ಬೆಂಬಲವನ್ನು ಸೂಚಿಸ್ತಾ ಇವೆ. ಇದರ ಜೊತೆಗೆ ಉತ್ತರದ ಇತರ ರಾಜ್ಯಗಳಲ್ಲಿ ಅಧಿಕಾರ ಇಲ್ಲದಿದ್ರೂ ಪ್ರಬಲವಾಗಿರುವಂತಹ ಸಮಾಜವಾದಿ ಪಕ್ಷ ತಮಿಳುನಾಡಿನ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ರೆ ರಾಜಕೀಯವಾಗಿ ಅದು ಬಿಜೆಪಿಗೆ ಸವಾಲಾಗಿ ಪರಿಣಮಿಸುವಂತಹ ಸಾಧ್ಯತೆ ಇಲ್ಲದೇ ಇಲ್ಲ. ಮೋದಿ ಸರ್ಕಾರದ ಕೇಂದ್ರೀಕರಣ ನೀತಿ ವಿರುದ್ಧ ಸ್ಟಾಲಿನ್ ಸಂಘಟಿಸ್ತಾ ಇರುವಂತಹ ಈ ಹೋರಾಟ ಮುಂದಿನ ದಿನಗಳಲ್ಲಿ ಯಾವ ಸ್ವರೂಪವನ್ನು ಪಡೆದುಕೊಳ್ಳಲಿದೆ ಅನ್ನೋದು ಬಹಳ ಕುತೂಹಲಕಾರಿಯಾಗಿದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.